ಸುಖಸ್ಯ ದುಃಖಸ್ಯ ನ ಕೋಪಿ ದಾತ ಪರೋ ದದಾತೀತಿ ಕುಬುದ್ಧಿರೇಷಾ. ಅಹಂ ಕರೋಮೀತಿ ವೃಥಾಭಿಮಾನಃ. ಸ್ವಕರ್ಮಸೂತ್ರಗ್ರಥಿತೋ ಹಿ ಲೋಕಃ.
ಸರಳ ವಿವರಣೆ. ಈ ಸುಭಾಷಿತವು ಸುಖ ದುಃಖಗಳು ಬೇರೆ ಯಾರಿಂದಲೂ ಸಿಗುವುದಿಲ್ಲ, ಅವು ನಮ್ಮದೇ ಕರ್ಮಗಳ ಫಲ. ಇನ್ನೊಬ್ಬನು ಕೊಟ್ಟನು ಎಂದುಕೊಳ್ಳುವುದು ಅಜ್ಞಾನ. ನಾನೇ ಮಾಡುತ್ತಿದ್ದೇನೆ ಎಂಬ ಅಹಂಕಾರವು ವ್ಯರ್ಥ. ಈ ಜಗತ್ತು ಪೂರ್ಣವಾಗಿ ಪ್ರತಿಯೊಬ್ಬರ ಕರ್ಮದ ಬಲದಿಂದ ನಿಯಂತ್ರಿತವಾಗಿದೆ ಎಂಬುದನ್ನು ಬೋಧಿಸುತ್ತದೆ. ಅರ್ಥಾತ್ ನಮ್ಮ ಜೀವನದಲ್ಲಿ ಏನಾದರೂ ಆಗುವುದಕ್ಕೆ ಕಾರಣ ನಮ್ಮ ಹಿಂದಿನ ಕರ್ಮ. ಆದುದರಿಂದ ದೂರು ಕೊಡುವುದು ಬೇಡ, ಅಹಂಕಾರ ಕೊಳ್ಳುವುದು ಬೇಡ. ಕರ್ಮವನ್ನು ಶ್ರದ್ಧೆಯಿಂದ ಮಾಡಿ ಫಲವನ್ನು ಶಾಂತಿಯುತವಾಗಿ ಸ್ವೀಕರಿಸಬೇಕು ಎಂದು ಸಾರುತ್ತದೆ.
ಸರ್ವೇ ಜನಾಃ ಸುಖಿನೋ ಭವಂತು. ಧನ್ಯವಾದಗಳು.